ನೀರು ಪೂರೈಕೆಯ ಯೋಜನೆಯ ವಿರುದ್ಧ ಪಂಜಿನ ಮೆರವಣಿಗೆ. ವಾಟದ ಹೊಸಳ್ಳಿ ಅಚ್ಚುಕಟ್ಟದಾರರು ಹಾಗೂ ಸುತ್ತಮುತ್ತಲಿನ ಗ್ರಾಮದ ರೈತರು ಸಂಜೆ ಸಮಯ ಸುಮಾರು ಏಳು ಗಂಟೆಯಿಂದ ಒಂಬತ್ತು ಗಂಟೆಯ ತನಕ ವಾಟದ ಹೊಸಹಳ್ಳಿ ಗ್ರಾಮ ಪಂಚಾಯಿತಿಯಿಂದ ಹಿಡಿದು ವಾಟದ ಹೊಸಹಳ್ಳಿ, ಕೆರೆ ಒಳಗಿನಹಳ್ಳಿ, ಮೋಪುರಹಳ್ಳಿ, ಸಬ್ಬನಹಳ್ಳಿ ಮುಖಾಂತರ ಕಾಲ್ನಡಿಗೆ ಮೂಲಕ ಶಾಸಕರ ಯೋಜನೆಯ ವಿರುದ್ಧ ಘೋಷಣೆಗಳನ್ನ ಕೂಗುತ್ತಾ ಕೆರೆ ಹತ್ತಿರಕ್ಕೆ ಬಂದು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಶಾಸಕರು ಮಾಡುತ್ತಿರುವಂತಹ ಈ ಯೋಜನೆಗೆ ನಗರಗೆರೆ ಹೋಬಳಿಯಾದ್ಯಂತ ಇರುವಂತಹ ಎಲ್ಲ ನಾಗರಿಕರಲ್ಲೂ ತುಂಬಾ ಅಸಹನೆ ಇದೆ. ಇದನ್ನ ಮನಗಂಡು ಶಾಸಕರು ಈ ಯೋಜನೆಯನ್ನ ಕೈಬಿಟ್ಟರೆ ತುಂಬಾ ಒಳ್ಳೆಯದೆಂದು ಸಾರ್ವಜನಿಕರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿದ್ದಾರೆ.
ತುಂಬಿಕೊಂಡು ಕೂಲಿನಾಲಿ ಮಾಡ್ಕೊಂಡು ಬೆಳೆ ಇಟ್ಕೊಂಡು ನಾವು ಇಲ್ಲಿ ಬ ನಾವು ಇದು ಮಾಡೋರು. ಅದು ಬಿಟ್ಟು ಯಾರ್ಯಾರೋ ಬಂದು ಏನೇನೋ ಮಾಡಿ ಇವತ್ತು ಶಾಸಕರು ಬಂದಿರೋದು ಬರೀ ಮೂರು ವರ್ಷ ನಾಲ್ಕು ವರ್ಷ ಹಿಂದ್ಗಡೆ ಅಷ್ಟೇ ಶಾಸಕರು ಬಂದಿರೋದು. ನಾವು ನಮ್ಮ ತಾತ ನಮ್ಮ ಮುತ್ತಾತ ನಾವು ವಂಶ ಪರ ಪಾರಂಪರ್ಯವಾಗಿ ನಾವು ಇಲ್ಲಿ ಹುಟ್ಟಿ ಬೆಳೆದಿರೋರು. ನಾವು ನಾವ್ ಹೆಂಗೆ ಬಿಟ್ಕೊಟ್ಟಕ್ಕೆ ಸಾಧ್ಯ ಆಗುತ್ತೆ? ನಾವು ನಮ್ಮ ಪ್ರಾಣ ತೆಗಿಸಾದ್ರೂ ನಮ್ಮ ಪ್ರಾಣ ಕೊಟ್ಟಾದ್ರೂ ನಮ್ ಕೆರೆ ನೀರಂತೂ ನಾವು ಬಿಡೋಕೆ ಯಾವ ಮಾತ್ರಕ್ಕೂ ರೆಡಿ ಇಲ್ಲ. ಯಾಕಂದ್ರೆ ನಾವು ಯಾವುದೇ ಶಾಸಕ ಒಂದೇ ಇನ್ನೊಂದ್ಸಲಿ ಅದೇ ರಿಪೀಟ್ ಮಾಡಿ ಹೇಳ್ತೀನಿ, ವಿಷ ಕೊಟ್ಟು ತಗೊಂಡ್ ಹೋಗ್ಬೋದು. ಏನಾದ್ರು ತಗೊಂಡ್ ಹೋಗ್ಬೇಕಂದ್ರೆ ಇಲ್ಲಿರೋ ನಮ್ಮ ಹೋಬಳಿ ಮಟ್ಟದ ಎಲ್ಲಾ ರೈತರಿಗೂ ಸ್ವಲ್ಪ ವಿಷ ಕೊಟ್ಟು ನಮ್ ಸಾಯಿಸಿ ತಗೊಳ್ಬೇಕಷ್ಟೇ. ಇಷ್ಟ ಹೇಳಿ ನಾ ಮಾತು ಮುಗಿಸ್ತೀನಿ ಅಷ್ಟೇ.
ಕೆರೆ ಇತಿಹಾಸ ಬ್ರಿಟಿಷ್ ಕಾಲದ್ದು, ಮಹಾರಾಜರ ಕಾಲದ ಇತಿಹಾಸವುಳ್ಳ ಕೆರೆ ಇದು. ಈ ಕೆರೆ ಬಗ್ಗೆ ನಮ್ಮ ಶಾಸಕರು ಪೂರ್ತಿ ಇತಿಹಾಸ ತಗೊಂಡಿಲ್ಲ. ಈ ಕೆರೆಯಿಂದ ಎಷ್ಟು ಕೆಳಗಡೆ ಕೆರೆಗಳಿಗೆ ಎಷ್ಟು ಕೆರೆಗಳಿಗೆ ಇದರಿಂದ ನೀರನ್ನು ಅನುಕೂಲ ಇದೆ ಅಂತ. ಇವಾಗ ಗೌರಿಬಿದನೂರು ನೀರಿಗೆ ತಗೊಂಡೋದ್ರೆ ಗುರುಬಂಡೆ ಅವರು ನಮ್ಗೊಂದು ಡ್ರಾಪ್ ನೀರು ಬಿಡಲ್ಲ ಈ ಕೆರೆಗೆ. ಯಾಕೆಂದ್ರೆ ಅವರು ನೀವು ನಿಮ್ ಕೆರೆ ನೀರನ್ನು ನೀವು ಹಿಡ್ಕೊಳ್ಳೋಕೆ ಯೋಗ್ಯತೆ ಇಲ್ಲದೆ ಇರೋರು ನಮ್ ಕೆರೆ ಹತ್ರ ಬಂದು ನೀವು ಯಾಕೆ ಗಲಾಟೆ ಮಾಡ್ತೀರಾ ಅಂತಾರೆ. ಪ್ರತಿ ವರ್ಷ ಕೆರೆ ಗುರುಬಂಡೆ ಕೆರೆ ತುಂಬಿದ ಮೇಲೆ ನಾವು ವಾರ್ಡೋಸಳ್ಳಿ ಪಂಚಾಯತಿಯವರು ಕೆಳಗಡೆ ಪಂಚಾಯತಿಗಳವರಲ್ಲಿ ಸೇರಿ ಅಲ್ಲಿ ಹೋಗಿ ಗಲಾಟೆ ಮಾಡ್ಕೊಂಡು ಬಂದು ಈ ಕೆರೆ ತುಂಬಿಸ್ಕೊಳ್ಳೋದು. ಇವಾಗ ನಮ್ ಕೆರೆ ನೀರು ಗೌರಿಬಿದನೂರ್ಗೆ ಹೋದ್ರೆ ಒಂದು ಹನಿ ನೀರು ಕೂಡ ಗುಡಿಬಂಡೆ ಅವ್ರಿಗೂ ನಮ್ಗೆ ಬಿಡಲ್ಲ. ಯಾಕಂದ್ರೆ ನಿಮ್ ಕೆರೆ ನೀರು ನೀವು ಹಿಡ್ಕೊಳ್ಳೋಕೆ ನಿಮ್ಗೆ ಯೋಗ್ಯತೆ ಇಲ್ಲ, ನಮ್ ಕೆರೆ ಹತ್ರ ಯಾಕೆ ಬರ್ತೀರಾ ಅಂತ ನಮ್ಮನ್ನ ಕ್ವಶನ್ ಮಾಡ್ತಾರೆ. ನಾವು ಇಷ್ಟು ಜನ ರೈತರು ಇವಾಗ ಪಕ್ಷಾತೀತವಾಗಿ ಎಲ್ಲ ಹೋರಾಡ್ತಾ ಇದ್ದೀವಿ. ಇವಾಗ ಇನ್ನ ತಿರ್ಗಾ ಅವ್ರು ಇದನ್ನೇ ಗಣನೆಗೆ ತಗೊಳ್ದಿರಾ, ಇನ್ನ ಮುಂದೆ ನಾನು ತಗೊಂಡೇ ಹೋಗ್ತೀನಿ, ತಗೊಂಡ್ ದಿನ ಪೇಪರ್ ಅಲ್ಲಿ ಒಂದೊಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ನಮ್ಮನ್ನ ರೊಚ್ಚಿಗೆಬ್ಬಿಸ್ತಾ ಇದ್ದಾರೆ. ನಮ್ಮ ನಗರಗೆರೆ ಹೋಬಳಿ ಇರೋ ರೈತರಿಗೆ ಹೊಟ್ಟೆ ಉರಿಸ್ತಾ ಇದ್ದಾರೆ. ದಿನ ಒಂದೊಂದು ಸ್ಟೇಟ್ಮೆಂಟ್ ಪೇಪರ್ ಅಲ್ಲಿ ನೋಡೋದು, ಇನ್ನ ನಾವ್ ಇನ್ನೂ ಉದ್ರಿಕ್ತರಾಗ್ತಾ ಇದ್ದೀವಿ ದಿನ ದಿನ. ಹಿಂಗೆ ಅವರು ಇನ್ನ ಇದು ಮಾಡ್ತಾ ಇದ್ದೀವಿ. ನಾವು ಹೋರಾಟ ಜಾಸ್ತಿಯಾಗಿ ಬೆಳೀತಾ ಇದೆ, ಹೋಗ್ಲಿ ಕಮ್ಮಿ ಆಗಲ್ಲ. ನಾವಂತೂ ಒಂದು ನೀರು ನೀನು ಕೊಡಲ್ಲ.
ಶಾಸಕರು ಶಾಸಕರು ಇದರ ಬಗ್ಗೆ ರೆಜುಲೇಷನ್ ಮಾಡಿರೋದು ನಿನ್ನೆ ಮೊನ್ನೆ. ಈ ತಿಂಗಳ ಹಿಂದ್ಗಡೆನೆ ಅವರು ಒಂದು ಇದು ಸ್ಟೇಟ್ಮೆಂಟ್ ಕೊಟ್ಟರು. ಸ್ಟೇಟ್ಮೆಂಟ್ ಕೊಟ್ಟಾಗ್ಲಿಂದ ನಾವು ಹೋರಾಟಗಳು ಮಾಡ್ತಾ ಇದ್ದೀವಿ, ಎಲ್ಲರಿಗೂ ಮೆಮೊರಾಂಡಮ್ ಕೊಟ್ಟಿದ್ದೀವಿ, ಡಿ ಸಿಗೂ ಎ ಸಿಗೆ ಎಲ್ಲರಿಗೂ ಕೊಟ್ಟಿದ್ದೀವಿ, ಪ್ರಯತ್ನ ಮಾಡ್ತಾ ಇದ್ದೀವಿ. ಒಂದು ವರ್ಷದಿಂದ ಅವರು ಜ್ಞಾಪಕ ಮಾಡೋದಕ್ಕೆ ವರ್ಷದಿಂದಲೇ ನಾವು ಕಂಪ್ಲೀಟ್ ಎಲ್ಲ ಇದಕ್ಕೂ ಅರ್ಜಿಗಳು ಕೊಟ್ಟು ಬಂದಿದ್ದೀವಿ. ಯಾರ ರೈತರನ್ನ ವಿಚಾರಿಸಿದೆ, ನಮ್ಮ ಪಂಚಾಯತಿಯಲ್ಲಾಗಲಿ ನಮ್ಮ ಹೋಬಳಿಯಲ್ಲಾಗಲಿ ನಮ್ಮ ರೈತರನ್ನೆಲ್ಲ ಯಾರನ್ನೂ ಕೇಳಿದೆ, ಅವರಷ್ಟು ಅವ್ರ ನಿರ್ಣಯ ತಕೊಂಡ್ರೆ ಯಾರು ಜವಾಬ್ದಾರರು? ಮೊನ್ನೆ ತಾತ್ಕಾಲಿಕವಾಗಿ ಬಂದರು ವಾಟರ್ಸಳ ಪಂಚಾಯತಿಗೆ, ಬಂದಿದ್ದು ಹೊರಟೋಗಿದೆ ಅಷ್ಟೇ. ಅಟ್ಲೀಸ್ಟ್ ಮೆಮೊರಾಂಡಮ್ ಕೊಡೋಕೆ ಹೋದ್ರು ಮೆಮೊರಾಂಡಮ್ ಕೂಡ ತಗೊಳ್ಳಿಲ್ಲ. ಅದರಿಂದ ದಯವಿಟ್ಟು ಶಾಸಕರು ಈ ನೀರು ವಿಷಯದ ಬಗ್ಗೆ ಕೈ ಬಿಡಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲ ಕೈ ಮುಗಿದೆ ಕೇಳ್ಕೊಂತೀವಿ. ಶಾಸಕರು ಎಲ್ಲರಿಗೂ ಶಾಸಕರೇ, ನಮಗೂ ಶಾಸಕರೇ, ಅವ್ರಿಗೂ ಶಾಸಕರೇ, ಎಲ್ಲರಿಗೂ ಶಾಸಕರೇ. ಅವ್ರು ಮಾಡ್ತಾ ಇರ್ತಕ್ಕಂಥ ಕೆಲಸ ನೆಗರಿಗೆರೆ ಹೋಬ್ಳಿಕೆ ವಿಷ ಆಗ್ದಂಗೆ ಆಗೈತೆ.
ಈ ಪಂಜಿನ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದ ಮುಖಂಡರುಗಳಾದ ಕೆಂಪು ರಂಗಪ್ಪ, ಮ್ಯಾಕಲನ್ನಗಾರಿ ಮಂಜಪ್ಪ, ಮಧುಸೂದನ ರೆಡ್ಡಿ, ಬಂಡಪಲ್ಲಿ ಮೂರ್ತಿ, ಅಮರ ನಾರಾಯಣ ರೆಡ್ಡಿ, ಕೃಷ್ಣಮೂರ್ತಿ, ಹರ್ಷವರ್ಧನ ರೆಡ್ಡಿ, ನಾಗರಾಜು, ಅಮರ ನಾರಾಯಣ ರೆಡ್ಡಿ, ನವೀನ್ ರೆಡ್ಡಿ, ಮಾಳಪ್ಪ, ಶಂಕರ ರೆಡ್ಡಿ ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಅಪಾರ ಸಂಖ್ಯೆಯಲ್ಲಿ ಭಾಗವಹಿಸಿದ್ರು. ವರದಿ ಕೃಷ್ಣಮೂರ್ತಿ ಕಿಟ್ಟಿ. ಹೆಚ್ಚಿನ ಮಾಹಿತಿಗಾಗಿ News twenty one Kannada channel ಅನ್ನು Subscribe ಮಾಡಿ.